ಬಳುವನಹಳ್ಳಿ ಗ್ರಾಮದ ಮಂಜುನಾಥ್ ರವರ ಹಿಪ್ಪು ನೇರಳೆ ಸೊಪ್ಪಿಗೆ ಕ್ರಿಮಿ ಕೀಟನಾಶಕ ಔಷಧಿ ಸಿಂಪಡಣೆ. ಶಿಡ್ಲಘಟ್ಟ ತಾಲೂಕಿನ ಜೆ ವೆಂಕಟಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಳುವನಹಳ್ಳಿ ಗ್ರಾಮದ ಮುನಿಕೃಷ್ಣಪ್ಪ ಮಗನಾದ ಮಂಜುನಾಥ್ ರವರಿಗೆ ಸೇರಿರುವ ಸುಮಾರು 2 ಎಕರೆ ಜಮೀನಿನಲ್ಲಿ ಹಿಪ್ಪು ನೇರಳೆ ಸೊಪ್ಪಿನ ತೋಟಕ್ಕೆ ದುಷ್ಕರ್ಮಿಗಳ ಕ್ರಿಮಿನಾಶಕ ಔಷಧಿ ಸಿಂಪಡಣೆ. ಕ್ರಿಮಿಕೀಟನಾಶಕ ಔಷಧಿ ಸಿಂಪಡಣೆ ಮಾಡಿದ ಪರಿಣಾಮ ರೇಷ್ಮೆ ಹುಳುಗಳು ಆ ಸೊಪ್ಪನ್ನು ಸೇವನೆ ಮಾಡಿರುವುದರಿಂದ ರೇಷ್ಮೆ ಹುಳು ಅಸ್ವಸ್ಥಗೊಂಡಿದ್ದವೆ. ಸುಮಾರು 1 ಲಕ್ಷ ಬೆಲೆ ಬಾಳುವ ರೇಷ್ಮೆ ಹುಳು ಬೆಳೆ ನಾಶವಾಗಿದ್ದು, ಇದರಿಂದ ರೈತನಾದ ಮಂಜುನಾಥ್ ರವರು ಕಂಗಾಲಾಗಿದ್ದಾರೆ. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಬಿಡು.
ನೋಡ, ನಾನೇನು ಹೇಳಿದ್ನಿ?
ನೀನು ಇಲ್ಲೇ ಇರು ಅಂತ.
ನಿನ್ನ ನೀನು ಬಿಡು.
ಇಲ್ಲಿ ಎಲ್ಲ ಮೊಸರು ಆಗೈತೆ ನೋಡಿ. ಈ ಕಡೆ ಎಲ್ಲ ನೀಟ್ ಬಿದ್ದೈತೆ.
ಜಟ್ಟು ಮುಂಡೆ ಮಗು ನೀನು ನೋಡ, ಅವನ ಬಿಗಿದ್ಬಿಡೋದು.